Academy Kannada YouTube channel ಮೊದಲು ಬಾರಿ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿನ್ನೆ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಒಂದು Bescom ನ ಒಂದು PH ಕ್ಯಾಂಡಿಡೇಟ್ನ medical ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಬಟ್ medical ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ, ಓಕೆ, ಸೆಕೆಂಡ್ ಲಿಸ್ಟ್ ಅಂತಲ್ಲ. ಇದು ಯಾಕೆ ಬಿಡುಗಡೆ ಮಾಡಿದ್ದಾರೆ ಎಂಬುದನ್ನು ಸಹ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಅದನ್ನು ನೀವು ಸರಿಯಾಗಿ ಓದಿದರೆ ಗೊತ್ತಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಏನು ಗೊಂದಲಪ್ಪ ಅಂತಂದರೆ, ಆ ಒಂದು PDFನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಆ PDFಲ್ಲಿ ಏನಿದೆ ಅಂತಂತಂದರೆ, ಡಿಸೆಂಬರ್ 8ರ 9ರವರೆಗೂ ಸಹ ಇನ್ನೂ medical ಇರುವಂಥದ್ದನ್ನು ನೀವು ಗಮನಿಸ್ಬೋದು. ಈ ಒಂದು ಮೆಡಿಕಲಲ್ಲಿ ಸೆಪ್ಟೆಂಬರ್ಗೆ ಆರಂಭ ಆಗಿ ಡಿಸೆಂಬರ್ವರೆಗೂ ಈ ಒಂದು medical ನಡೀತದೆ. ಆ ಒಂದು ಕಾರಣಕ್ಕಾಗಿ ರಿಸಲ್ಟು ಡಿಸೆಂಬರ್ವರೆಗೂ ಸಹ ಬರೋದಿಲ್ವಾ, ಇವೆಲ್ಲದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ ಅನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡ್ಬೋದು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಸಹ ಹೈಪ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ನೋಡ್ಬೋದು ಇಲ್ಲಿ ವೆಬ್ಸೈಟಲ್ಲೇ ಇದ್ದೀವಿ ನಾವು. ನಿನ್ನೆ 14 ಗಂಟೆಗಳಾಗಿದೆ ಈ ಒಂದು ಬಂದು ನೋಡ್ಬೋದು. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂತೇಳಿ ಕೊಟ್ಟಿದ್ದಾರೆ, ನೋಡ್ಬೋದು. ಇಲ್ಲಿ ಅಧಿಸೂಚನಾ ಸಂಖ್ಯೆ ಇವೆಲ್ಲ ಕೊಟ್ಟಿರುವಂಥದ್ದು. ಇಲ್ಲಿ ಉದ್ಯೋಗ ಪ್ರಕಟಣೆ ಸಂಖ್ಯೆ ಇದು ಓದಬೇಕಾಗಿರುವಂಥದ್ದು. ಉದ್ಯೋಗ ಪ್ರಕಟಣೆ ಸಂಖ್ಯೆ ದಿನಾಂಕ 14/10/2024ಕ್ಕೆ ಅನುಗುಣವಾಗಿ ಬೆಂಗಳೂರು ವಿದ್ಯುತ್ ಕಂಪನಿಯಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ 9/6/2025ರಿಂದ 12/6/2025ರವರೆಗೆ ವಿವಿಧೆಡೆ ನಡೆಸಲಾದಂತಹ ಸಹನಶಕ್ತಿ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣದೋಷ ಅಂಗವೈಕಲ್ಯ ಪ್ರಮಾಣಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ದಿನಾಂಕ 28/7/2025ರಿಂದ 2/8/2025ರವರೆಗೆ ವೈದ್ಯಕೀಯ ತಜ್ಞರಿಂದ ಅಂದರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಸೂಚಿಸಲಾಗಿದ್ದು, ವೈದ್ಯಕೀಯ ತಜ್ಞರಿಂದ ಈ ಕೆಳಗೆ ತಿಳಿಸಿರುವಂತಹ 139 ಅಭ್ಯರ್ಥಿಗಳ ಹೆಚ್ಚಿನ ವೈದ್ಯಕೀಯ ಏನು ಕೊಟ್ಟಿದ್ದಾರೆ ಅಲ್ಲಿ ನೋಡಿ ಸ್ನೇಹಿತರೆ. ಕೆಳಗೆ ತಿಳಿಸಿರುವ 139 ಅಭ್ಯರ್ಥಿಗಳ ಹೆಚ್ಚಿನ ವೈದ್ಯಕೀಯ ಪರಿಶೀಲನೆಗಾಗಿ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿರುತ್ತದೆ. ಓಕೆ, ಹೆಚ್ಚಿನ ಒಂದು ವೈದ್ಯಕೀಯ ಅಂದರೆ ಈಗಾಗಲೇ ಅಲ್ಲಿ ಕ್ಲಿಯರ್ ಆದಂತಹ ಏನು ವಿಕ್ಟೋರಿಯಾ ಹಾಸ್ಪಿಟಲ್ಲಿ ಕ್ಲಿಯರ್ ಅಂತ ಅಭ್ಯರ್ಥಿಗಳಿಗೆ ಓಕೆ ಅವ್ರನ್ನ ಡೈರೆಕ್ಟ್ ರಿಕ್ರೂಟ್ಮೆಂಟ್ಗೆ ಪರಿಶೀಲನೆ ಮಾಡ್ತಾರೆ. ಬಟ್ ಅಲ್ಲಿಯೂ ಸಹ ಕೆಲವೊಂದು ಕಾರಣಗಳಿಂದ ಅಂದರೆ ಇನ್ನೂ ಹೆಚ್ಚಿನ ತಪಾಸಣೆಗಾಗಿ ಅವರು ಈ ಒಂದು 139 ಅಭ್ಯರ್ಥಿಗಳನ್ನ ಮಾತ್ರ ಏನು ಮಾಡಿದ್ದಾರೆ, ನಿಮಾನ್ಸ್ ಆಸ್ಪತ್ರೆಗೆ ಅವರನ್ನು ಪರಿಶೀಲನೆಗಾಗಿ ಬೆಂಗಳೂರು ನಿಮಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿರ್ತದೆ. ಅದರನ್ನೇ ಕೆಳಗೆ ತಿಳಿಸಿರುವಂತಹ 139 ಅಭ್ಯರ್ಥಿಗಳು ಅವರ ಹೆಸರು ಮುಂದೆ ತಿಳಿಸಿರುವ ದಿನಾಂಕದಂದು ಏನಂತಂದರೆ ಸ್ಪೀಚ್ ಪೈಥಾಲಜಿ ಆ್ಯಂಡ್ ಆಡಿಯಾಲಜಿ ವಿಭಾಗ, ನಿಮಾನ್ಸ್ ಆಸ್ಪತ್ರೆ, ಬೆಂಗಳೂರು, ಮಿಲ್ಕ್ ಡೈರಿ ಹತ್ತಿರ, ಹೊಸೂರು ರಸ್ತೆ, ಬೆಂಗಳೂರು. ಇಲ್ಲಿ ಹೆಚ್ಚಿನ ವೈದ್ಯಕೀಯ ತಪಾಸಣೆಗಾಗಿ ಈ ಕೆಳಕಂಡ ತಿಳಿಸಿರುವ ಸೂಚನೆಗಳು ಪಾಲಿಸುವುದರೊಂದಿಗೆ ಹಾಜರಾಗುವಂತೆ ತಿಳಿಸಲಾಗಿರುತ್ತೆ. ಅವರಿಗೆ ಹೆಚ್ಚಿನ ಒಂದು ವೈದ್ಯಕೀಯ ತಪಾಸಣೆಗಾಗಿ ಈ ಒಂದು 131 ಅಭ್ಯರ್ಥಿಗಳೇನಿದ್ದಾರೆ ಅವರಿಗೆ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರ್ತಾರೆ ಸ್ನೇಹಿತರೆ. ಓಕೆ, ಅವರು ದಿನಾಂಕವನ್ನು ಕೊಟ್ಟಿದ್ದಾರೆ, ನೋಡ್ಬೋದು. ಆರಂಭ ಆಗುವಂಥದ್ದು 11/9, ಅಂದರೆ ಸೆಪ್ಟೆಂಬರ್ 11ಕ್ಕೆ ಆರಂಭ ಆಗಿ ನೆಕ್ಸ್ಟ್ ಇವ್ರದ್ದು ಎಂಡ್ ಆಗುವಂಥದ್ದು 10/12, ಅಂದರೆ ಡಿಸೆಂಬರ್ 10ನೇ ತಾರೀಕು ಇವರ ಒಂದು medical ಮುಗೀತದೆ. ಇಲ್ಲಿ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಇದು ಅವರಿಗೆ ಮಾತ್ರ ಅನ್ವಯಿಸುವಂಥದ್ದು. ಏನಪ್ಪ ಅಂದರೆ ಭಾವಚಿತ್ರ ತೆಗೆದುಕೊಂಡು ಹೋಗೋದು, ಆಧಾರ್ ಕಾರ್ಡು, ಮತ್ತು ಸ್ವಂತ ಖರ್ಚಿನಿಂದ ಬರುವಂಥದ್ದು. ನಿಮಾನ್ಸ್ ಆಸ್ಪತ್ರೆ ಹೊರ ರೋಗಿ ಸಂಖ್ಯೆ ಅಧಿಕವಾಗಿರುವುದರಿಂದ ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ಮುಂಜಾನೆ ಆದಷ್ಟು ಬೇಗ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವುದು, ಇವೆಲ್ಲ ನೀಡಿರುವಂಥದ್ದು. ದಿನ ಮತ್ತೆ ನೀಡೋದಿಲ್ಲ. ಅದೇ ರೀತಿಯಾಗಿ ವೈದ್ಯಕೀಯ ತಪಾಸಣೆ ಗೈರಾಜದಲ್ಲಿ ಅಭ್ಯರ್ಥಿಗಳನ್ನು ನೇಮಕಾತಿಯಿಂದ ಪರಿಗಣಿಸಲಾಗುವುದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಇವೆಲ್ಲ ನೋಡಿದರೆ Bescom ಅಭ್ಯರ್ಥಿಗಳಿಗೆ ಒಂದು ನಿರಾಸೆ ಉಂಟಾಗ್ತದೆ. ಏನಪ್ಪ ಅದು ಅಂತಂದರೆ ಡಿಸೆಂಬರ್ವರೆಗೂ ಸಹ ನಮಗೆ, ಡಿಸೆಂಬರ್ 10ರವರೆಗೂ ಸಹ ನಮಗೆ ರಿಸಲ್ಟ್ ಬರೋದಿಲ್ಲ ಏನು ಅಂತೇಳಿ. ಬಟ್ ನೀವು ಎಲ್ಲ ಲೀಸ್ಟ್ಗಳು ನೋಡಿದರೆ ಗೊತ್ತಾಗ್ತದೆ. ಈಗ PH ಕ್ಯಾಂಡಿಡೇಟ್ಗೆ ಒಂದು ಸಪ್ರೇಟ್ ಆದಂತಹ ಲೀಸ್ಟ್ ಬಿಡೋದಿಲ್ಲ. HK ನಾನ್ HK ಅಷ್ಟೇ, HK ಮತ್ತು ನಾನ್ HK ಮಾತ್ರ ಅವರು ಬೇರೆ ಬೇರೆ ಆದಂತಹ ಒಂದು ಲೀಸ್ಟನ್ನು ಬಿಡ್ತಾರೆ. ಬಟ್ PH ಕ್ಯಾಂಡಿಡೇಟ್ಗೆ ಬೇರೆ ಲಿಸ್ಟು, ಎಲ್ಲ ಒಂದು ಕೆಟಗರಿಗೆ ಬೇರೆ ಲಿಸ್ಟು, ಹಂಗೆ ಬಿಡೋಕ್ಕಾಗಲ್ಲ. ಆ ಒಂದು ಕಾರಣಕ್ಕಾಗಿ PH ಕ್ಯಾಂಡಿಡೇಟ್ನು ಒಂದೇ ಲಿಸ್ಟಲ್ಲಿ ಬಿಡುವ ಕಾರಣಕ್ಕಾಗಿ ಏನಾಗ್ತದಪ್ಪ ಅಂತಂದರೆ ಡಿಸೆಂಬರ್ 10ರವರೆಗೂ ಸಹ ನಿಮ್ಮ ಒಂದು ರಿಸಲ್ಟ್ ಬರದೇ ಸಹ ಇರಬಹುದು. ಯಾಕಂತಂದರೆ ಅದು ಕನ್ಫರ್ಮ್ ಇಲ್ಲ. ಬೇರೆ ಆಯ್ಕೆಯಾದಂತಹ ಎಲ್ಲ ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟು PH ಕ್ಯಾಂಡಿಡೇಟ್ನು ಸಹ ಆಮೇಲೆ ಬಿಡಬಹುದೇನೋ. ಬಟ್ ಇದೆಲ್ಲ ನಮ್ಗೆ ಕ್ಲಾರಿಫೈ ಆಗುವಂಥದ್ದು Bescom ಗೆ ಕರೆ ಮಾಡಿದಾಗ. ಬಟ್ Bescom ಅವರು ಏನು ಮಾಡಿದರು ಅಂತಂದರೆ ಕಾಲನ್ನು ರಿಸೀವ್ ಮಾಡ್ತಾಯಿಲ್ಲ. ಇವತ್ತು ಸಹ ಟ್ರೈ ಮಾಡ್ತೇನೆ, ಡೈಲಿ ಟ್ರೈ ಮಾಡ್ತೇನೆ ಸ್ನೇಹಿತರೆ. ಓಕೆ, ನೀವು ಸಹ ಮಾಡಿ. ಆ ನಂಬರನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಅವ್ರಿಗೆ ಕೇಳಿ ಅವರಿಂದ ನಾವು ಕ್ಲಾರಿಫೈನ ತೆಗೆದುಕೊಳ್ಬೇಕಾಗ್ತದೆ. ಕ್ಲಾರಿಫೈ ತೆಗೆದುಕೊಂಡ ನಂತರ ಅದರ ಬಗ್ಗೆ ನಮಗೆ ಕ್ಲಾರಿಟಿ ದೊರೀತದೆ. ಇಲ್ಲ ಅಂತಂದರೆ 100% ಡಿಸೆಂಬರ್ 10ರ ನಂತರವೇ ನಮಗೆ ರಿಸಲ್ಟ್ ಬರ್ತದೆ. ಅಲ್ಲಿವರೆಗೂ ಸಹ ನಾವು ಕಾಯಲೇಬೇಕು. ಯಾಕಂದರೆ ಎಲ್ಲ ಒಂದು ಲೀಸ್ಟ್ಗಳನ್ನ ಹೋಲಿಕೆ ಮಾಡಿದಾಗ ಡಿಸೆಂಬರ್ 10ಕ್ಕೆ ಎಲ್ಲ ಕಂಪ್ಲೀಟ್ ಆಗುತ್ತೆ medical. ಈ ರಿಸಲ್ಟ್ ಬರೋದಕ್ಕೆ ಡಿಸೆಂಬರ್ 20 ಸಹ ಆಗ್ಬೋದು.
ಆ ಒಂದು ಕಾರಣಕ್ಕಾಗಿ ಇದರ ಬಗ್ಗೆ ಕ್ಲಾರಿಟಿಯಾಗಿ ನಾವು ಮಾತಾಡಬೇಕು ಅಂತಂದರೆ ಅವರು ಕಾಲ್ ಮಾಡಿ ಕಾಲ್ ಕನೆಕ್ಟ್ ಆಗಬೇಕು Bescom ಅವರಿಗೆ ಮಾತ್ರ. Bescom ಅವರು ಎಲ್ಲರೂ ಟ್ರೈ ಮಾಡೋಣ. ನಂಬರ್ ಮೇಲೆ ಎಲ್ಲೇ ಇರ್ಬೋದು, ಇಲ್ಲ ಅಂತಂದರೆ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಮತ್ತೊಮ್ಮೆ ಶೇರ್ ಮಾಡ್ತೇನೆ. ಪ್ರತಿಯೊಬ್ಬರು ಮಾಡಿ. ನೋಟಿಫಿಕೇಷನ್ ಸಹ ನಂಬರ್ ಇರ್ತದೆ, ಅದಕ್ಕೆ ಕರೆ ಮಾಡಿ. ಸುಮಾರು ದಿನದಿಂದ ಆ ನಂಬರು ಕನೆಕ್ಟ್ ಆಗ್ತಾಯಿಲ್ಲ, ಬಟ್ ಟ್ರೈ ಮಾಡಿ ಕನೆಕ್ಟ್ ಆಗ್ಬೋದು. ಇವತ್ತು ಸಂಜೆ ಒಂದು ಲೈವ್ ಸೆಷನ್ನ ಸಹ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತು ಸಂಜೆ ಅಥವಾ ನೋಡೋಣ, ಇವತ್ತು ಸಂಜೆ ಮಾಡೋಣ ಅಂತಂದರೆ ನೀವು ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.